ನಮಸ್ತೆ ಸರ್, ನಮ್ಮ ಚಾನಲಲ್ಲಿ ಫಸ್ಟ್ ಟೈಮ್ ನೀವಿದ್ದೀರಿ, ನಮ್ಮ ಉಡುಪಿಯಲ್ಲಿ ನೀವಿದ್ದೀರಿ. ಅದರಿಂದ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಒಂದು ಜಸ್ಟ್ ಒಂದು ಬ್ರೀಫ್ ಆಗಿ ಇವತ್ತು ಏನೆಲ್ಲ ಪ್ರಾಡಕ್ಟ್ ಇಲ್ಲಿದೆ, ಅದ್ರ ಬಗ್ಗೆ.
ಮೇಯ್ನಾಗಿ ಉಪ್ಪಿನಕಾಯಿಗಳು, ಮಾವಿನಕಾಯಿ ಉಪ್ಪಿನಕಾಯಿ ಇರ್ಬೋದು, ನೆಲ್ಲಿಕಾಯಿ, ಅಂಬಟೆ, ಲಿಂಬೆ ಎರಡು ರೀತಿಯ ಉಪ್ಪಿನಕಾಯಿಗಳಿದೆ. ಹಾಗೆ ಸಾಂಬಾರು ಹುಡಿ, ಸಾರಿನ ಹುಡಿ, ಕಷಾಯದ ಹುಡಿ, ಚಟ್ನಿ ಪುಡಿ, ಪುಳಿಯೋಗರೆ ಪುಡಿ, ಆ ಥರ. ಮತ್ತು ಹಲ್ವಗಳು ಕೆಲವು ಈ ಥರದ್ದು, ಪೈನಾಪಲ್ ಪಪ್ಪಾಯ ಎಲ್ಲ ಮಿಕ್ಸ್ ಹಾಕಿ ಸಂಪನ್ನ ಅಂತ ಹೇಳಿಕೊಂಡು ಕುಂಬಳಕಾಯಿ ಕಾಶಿ ಹಲ್ವ ಎಲ್ಲ ಆ ರೀತಿಯಾಗಿ ಬೇರೆ ಬೇರೆ ರೀತಿಯ ಹಲ್ವಗಳು ಕೆಲವಿದೆ. ಮತ್ತೆ ಹಪ್ಪಳ, ಸೆಂಡಿಗೆ ಒಣಗಿಸುವಂತಹ ಕೆಲವು ಐಟಮ್ಗಳು, ನೆಲ್ಲಿ ಹಿಂಡಿ ಅಂತ ಹೇಳುದು, ಸೆಂಡಿಗೆ, ಈರುಳ್ಳಿ ಸೆಂಡಿಗೆ, ಹೀಗೆಲ್ಲ. ಮತ್ತೆ ನಿಮ್ಮದು ಕೆಲವು ಜೇನು ಇರ್ಬೋದು, ಮತ್ತೆ ತೆಂಗಿನ ಎಣ್ಣೆಯಲ್ಲಿ ಹುರಿದಂತಹ ಚಿಪ್ಸ್, ಖಾರಗಡ್ಡಿ, ಮಿಕ್ಸ್ಚರು, ಮುರುಕು ಈ ಥರ.
ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತು ನಾನು ಶಿವಪಾಡಿ ವೈಭವದಲ್ಲಿದ್ದೇನೆ. ಇಲ್ಲಿ ನೋಡಿ, ಒಳ್ಳೆ ಮಾಡಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಶಿವನ ಪ್ರತಿಜ್ಞೆ ಮತ್ತು ಇದು ಡೋಲು ಡೋಲಿದೆಲ್ಲ ಇದು ಮಾಡಿದ್ದಾರೆ. ಇವತ್ತು ಇಲ್ಲಿ ಇದು ನಾವು ವಿಡಿಯೋ ನೋಡುವ.
ಹೌದು ಮೇಡಮ್.
ಬಿಯಕ್ಕೆ.
ಎರಡು, ಮೂರು, ನಾಲ್ಕು.
ಇದು ಯಾವುದು?
ಐದು. ಅದು ಅಲಸಂದೆ, ಮೀಟರ್ ಅಲಸಂದೆ, 1 ಮೀಟರ್ ಕೊಡು. ಐದು, ಆರು, ಏಳು, ಎಂಟು, ಒಂಬತ್ತು.
ಇದು ನೀರಲ್ಲೇ ಹಾಕಿಡ್ಬೇಕು ಏನಾದ್ರು ಬೀಜ ಇಲ್ಲ ಡೈರೆಕ್ಟ್?
ನೀರಲ್ಲಿ ಹಾಕಿನ ತುಂಬ ದಿನ ಹಾಕಬಾರ್ದು, ಸ್ವಲ್ಪ ಟೈಮ್ ಹಾಕು. ಒಂದು 3 ಗಂಟೆ 6 ಗಂಟೆಲಿ ಹಾಕು. 2 ದಿವಸ 3 ದಿವಸ ಹಾಕಿಬಿಟ್ಟು ಬೀಜ ಕೊಳ್ತು ಹೋಗ್ತದೆ.
ಕೊಳ್ತು ಹೋಗ್ತದೆ.
ಈ ಬೆಳಗ್ಗೆ ನೀರಲ್ಲಿ ಹಾಕಿ ಸಂಜೆ ಮಾಡಬೇಕು, ಇಲ್ಲ ನೈಟ್ ನೀರಲ್ಲಿ ಹಾಕಿ ಬೆಳಗ್ಗೆ ಮಾಡಬೇಕು.
ಬೆಳಿಗ್ಗೆ ಇದು ಮಾಡ್ಬೋದು. ಓಕೆ.
140.
ಆಯ್ತು.
ಹೌದು.
ನೋಡಿ ಬಂದಿದೆ ಅಂತ.
ಅಲ್ಲ, ಬರೋದು.
ಶ್ರೀನಿವಾಸ ಹ್ಯಾಂಡ್ ಲಾಸ್ಟ್ ಟೈಮ್ ನಾವು ತಗೊಂಡಿದ್ದೇವೆ, ಶೀತಕ್ಕೆಲ್ಲ ಯೂಸ್ ಮಾಡುವಂಥದ್ದಲ್ಲ.
ಕೈ ಉಜ್ಜಿ.
ಸ್ಮೆಲ್ ತಗೊಳ್ಳೋದು, ಹೌದು.
ತಲೆನೋವು, ಶೀತ, ನೆಗಡಿ, ಕೆಮ್ಮು, ಕಫ, ಮೈಗ್ರೇನು, ಡಸ್ಟ್ ಅಲರ್ಜಿ, ಸೈನಸ್ ಪ್ರಾಬ್ಲಮ್ ಎಲ್ಲ ಕಂಪ್ಲೀಟ್ ಕಡಿಮೆ ಆಗುತ್ತೆ. ನೀಲಗಿರಿ ಎಲ್ಲ ಇದು. ಇದರೊಳಗೆ 107 ಗಿಡಮೂಲಿಕೆ ಇರ್ತದೆ. ಭಾರಿ ಅದ್ಭುತ ಕೊಡೋದು. ಕೇವಲ ಕೈ ಉಜ್ಜಿ ಸ್ಮೆಲ್ ತಗೊಳ್ಳೋದು, ಶೀತ, ನೆಗಡಿ, ಕೆಮ್ಮು, ಕಫ ಎಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಇದು ನೋವಿನ ಎಣ್ಣೆ, ಮಹಾನಾರಾಯಣ ತೈಲ ಅಂತ. ಮೊಣಕಾಲು ನೋವು, ಸೊಂಟ ನೋವು, ಬೆನ್ನು ನೋವು, back pain, joint pain, shoulder pain, ಎಲ್ಲ ಥರ ಪೇನು. ಏನು ಸರ್? ಹಾಂ, 10 ವರ್ಷದ ನೋವು ಇದ್ದರೂ ಎರಡೇ ದಿವಸದಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ. ಅದ್ಭುತವಾದ ಪ್ರಾಡಕ್ಟ್. ಆಮೇಲೆ ಇದು ಒಂದು ಹಲ್ಲು ನೋವು ಸರ್. ಹಲ್ಲು ನೋವಿಗೆ ಒಂದು ಲೋಟ ನೀರಿಗೆ ಒಂದೇ ಚಿಟಿಕೆ ಹಾಕಿ ಬಾಯಿ ಮುಕ್ಕಳಿಸ್ಬೇಕು.
ಎಣ್ಣೆ ಡೈರೆಕ್ಟ್?
ಡೈರೆಕ್ಟ್ ಅಪ್ಲೈ ಮಾಡೋದು. ಒಂದು ಮೂರ್ನಾಲ್ಕು ಡ್ರಾಪ್ ತೊಗೊಂಡು ನೈಟ್ ಹಚ್ಕೊಂಡು ಬೆಳಗ್ಗೆ ಬಿಸಿನೀರು. ಒಂದು 2 ದಿವಸಲ್ಲೇ ನಿಮ್ಗೆ ರಿಸಲ್ಟ್.
ಅಂದರೆ ನಮ್ಮ ತಾಯಿ ಒಂದು 20-25 ವರ್ಷದಿಂದ
ಹಚ್ಕೊಂಡು ನೋಡಿ ಸರ್, ಭಾರಿ ಚೆನ್ನಾಗಿದೆ. ನಂಬರ್ 1.
ಅವರಿಗೆ
ಇದು ಡಾಕ್ಟ್ರೇ ತಯಾರು ಮಾಡಿದ್ದು. ಅಮೃತ್ ನೋನಿ ಅದು ಹೊಟ್ಟೆಲಿ ತಗೊಳ್ಳೋದು, ಪೇನ್ ಆಯಿಲು ಅದು ಬೇರೆ ಬೇರೆ ಇರುತ್ತೆ. ಆದರೆ ಇದು ನಮ್ಮದು ಭಾಳ ಇಫೆಕ್ಟಿವ್ ಇದೆ. ಭಾಳ ಜನರಿಗೆ ಕೊಟ್ಟಿದ್ದೇವೆ. ವಯಸ್ಸಾದವ್ರಂಕರು ನಂಬರ್ 1 ಸರ್.
ರಿಸಲ್ಟ್ ಒಳ್ಳೆದುಂಟಾ?
ಓ ಎಸ್, ತುಂಬ ಒಳ್ಳೆಯದು. ಇದು ಹಲ್ಲು ನೋವು ನೋಡಿ ಸರ್, ಬಾಯಿ ಮುಕ್ಕಳಿಸೋದು. ಆಮೇಲೆ ಇದು ಹಲ್ಲು ಉಜ್ಜೋ ಪೌಡರು, ಡಯಾಬಿಟಿಕ್ ಪೌಡರ್ ಹೌದು, ದೊಡ್ಡ ಗುಡ್ಡೆ.
ನೀವು ಅಲ್ಲಿ ಸಹ ಬಂದಿದ್ದೀರಲ್ಲ, ದೊಡ್ಡನಗುಡ್ಡೆ.
ಫುಡ್ಡು. ಸೇವಂತಿಗೆ ಅದು. ಹಾಂ, ಆಗುತ್ತಾ? ಯಾಕೆಂತ ಹೇಳಿದ್ರೆ ನಾವು ನರ್ಸರಿಯಿಂದ ಗಿಡ ತಂದು ನಟ್ಟದು ಆಗುದಿಲ್ಲ, ಅದಕ್ಕೋಸ್ಕರ. ಇಂದು ಸೇವಂತಿಗೆ ಫುಲ್ ಆವಡು. ಹಾಂ, ಅವಲ ಪಡ್ಲೆ ಒಂಜಿ. ನಾನು ಕಲರ್ ಉಂಡು ಅತ್ತೆ. ಹಾಂ, ಓರ್ಂಬ ಇಂದೆತ್ತ ನಾನು ಒಂಜಿ ಕೊರ್ಲೆ, ಅದನ್ನು ಪತ್ತಪ್ಪುಂಡತೆ. ಹಾಂ. Herbal coffee.
ಸರ್ ಬನ್ನಿ, ನೋಡ್ಲಿಕ್ಕೆ ತೊಂದರೆ ಇಲ್ಲ, ಬನ್ನಿ. ಶುಂಠಿ ಕಷಾಯ ನೋಡಿ, ಕೆಮ್ಮು ಕಫಕ್ಕೆ ಒಳ್ಳೆ ಆಗುತ್ತೆ. ಇಡೀ ಟೇಸ್ಟ್ ನೋಡಿ ಬನ್ನಿ, ಬಾಯಿಗೆ ಹಾಕಿ ನೋಡಿ, ಇದನ್ನ ನೋಡಿ. ಕೆಮ್ಮಿಗೆ, ಕಫಕ್ಕೆ, ಶೀತಕ್ಕೆ, ನೆಗಡಿಗೆ, ಅಲರ್ಜಿ, ಗಂಟಲು ನೋವು ಎಲ್ಲದಕ್ಕೂ ಒಳ್ಳೆ ಆಗುತ್ತೆ. ಮನೇಲಿ ನೀರಿಗೆ ಹಾಕಿ ಬಾಯ್ಲ್ ಮಾಡಿ ಕುಡೀರಿ, ಅಥವಾ ಬಿಸಿ ಮಿಲ್ಕಿಗೆ ಹಾಕಿ. ಕಫ ಇದ್ರು ಮಿಲ್ಕಿಗೆ ಹಾಕಬೇಡಿ, ನೀರಿಗೆ ಯೂಸ್ ಮಾಡಿ. ಮಕ್ಕಳಿಂದ ಹಿಡಿದು ಇಡೀ ಫ್ಯಾಮಿಲಿ ಯೂಸ್ ಮಾಡಿ, ಒಳ್ಳೆ ಆಗುತ್ತೆ. ಇದು ಒಂದು ಪೈನಿಗೆ ಅಂತಲ್ಲ, ನಿಮ್ಮ ಮನೇಲಿದ್ರು ಒಂದು ಸಣ್ಣ ಡಾಕ್ಟರ್ ಇದ್ದಂಗೆ. Back pain, neck pain, shoulder pain, joint ಪೈನಿಗೆ, ಮೂಗ್ ಕಟ್ಟುತ್ತಲ್ಲ ಎಲ್ಲ ಇನ್ನೆಲ್ಲ ಮಾಡಿ. ಮೂಗ್ ಬ್ಲಾಕ್ ಆಗೋದು, ಮೈಗ್ರೇನು, ಇಲ್ಲಿದೆ ನೋಡಿ, ಮೆಲ್ಲ ಎಳಿಬೇಕು, ಭಾರಿ ಚೆನ್ನಾಗುತ್ತೆ. ಥಂಡಿ ಗಿಂಡಿಗೆಲ್ಲ ಒಳ್ಳೆ ಆಗುತ್ತೆ. ಇಲ್ಲಿದೆ ನೋಡಿ, ಓಪನ್ ಒಳ್ಳೆ ಇನ್ನೆಲ್ಲ ಮಾಡಿ, ಫ್ರೆಶ್ ಆಗ್ತದೆ. ಮೂಗ್ ಕಟ್ಟಿದ್ರೆ ಕೈಯಲ್ಲಿ ಹೀಗೆ ರಬ್ ಮಾಡಿ ಎಳೀರಿ, ಹೆಡ್ಡೇಕ್ ಇದ್ರೆ ಅಪ್ಲೈ ಮಾಡಿ, ಬಿಸಿನೀರಿಗೆ ಹಾಕಿ ಸ್ಟೀಮಿಗೆ ಯೂಸ್ ಮಾಡಿ, ಮಸಾಜಿಗೆ ನೈಟ್ ಮಲಗುವಾಗ ಚಂದ ಮಾಡಿ ತಿಕ್ಕಿ ಬೆಳಗ್ಗೆ ಬಿಸಿನೀರು ಬಿಡಿ. ಎಂತ ಪೈನ್ ಇದ್ರೂ ಕೂಡ ಕಂಟ್ರೋಲ್ ಮಾಡುತ್ತೆ, ಅಷ್ಟು ಬೆನಿಫಿಟ್ ಇದೆ. ಇದು ಬಿದಿರು ಡ್ಯಾಮ್
ಏ
ಇಲ್ಲ, ಆರಾಮಾಗಿ ನೋಡಿ, ಪ್ಯೂರ್ ಅಲೋವೆರಾ. ನೈಟ್ ಮಲಗುವಾಗ ಫೇಸಿಗೆ ಅಪ್ಲೈ ಮಾಡಿ, ಬೆಳಗ್ಗೆ ಫೇಸ್ ಒಳ್ಳೆ ಪಿಂಪಲ್ಸ್, ನೆಗಡಿ, ಕಫಕ್ಕೆ, ಡಾರ್ಕ್ ಸರ್ಕಲ್, ಆಯಿಲಿ ಸ್ಕಿನ್ನು, ಹುಡುಗರಿಗೆ ಹೇರ್ ಡ್ರೈ ಬರುತ್ತೆ, ಎಲ್ಲದಕ್ಕೂ ಮಲ್ಟಿಪರ್ಪಸ್.
ಹಾಂ, ಉಡುಪಿದ ಕಲೆ. ಹಾಂ,
ಗ್ಯಾಸ್ಟ್ರಿಕ್.
ಚೋಪಗರ್ಜೆ ಮಿಷಿನ್.
ಈ ಒಂದು ಸಭಾ ಕಾರ್ಯಕ್ರಮಕ್ಕೆ
ಮೊಸರು ನೀರು ಹಾಕ್ಬಿಟ್ಟು ಪ್ರೆಸ್ ಮಾಡಿ.
ಹಾಂ, ಜಸ್ಟ್ ಕೈಯಲ್ಲೇ. ಹಾಂ.
ಮಜ್ಜಿಗೆ ಆಗುತ್ತೆ, ಬೆಣ್ಣೆನೂ ಬರುತ್ತೆ. ಮತ್ತು ಲಸ್ಸಿ ಮಾಡ್ಬೋದು, ಮಿಲ್ಕ್ ಶೇಕ್ ಮಾಡ್ಬೋದು, ಸೊಪ್ಪು ಬೇಳೆ ಸ್ಮ್ಯಾಶ್ ಮಾಡ್ಬೋದು, ಬೇಯಿಸ್ಬಿಟ್ಟು ಒಳಗಡೆ ಹಾಕಿ.
ಓ.
ಮತ್ತು ಇಲ್ಲಿವರೆಗೂ ಹಿಟ್ಟು, ನೀರು, ಸ್ವಲ್ಪ ಆಯಿಲು ಹಾಕ್ಬಿಟ್ಟು ಪ್ರೆಸ್ ಮಾಡಿ ಚಪಾತಿ ಹಿಟ್ಟು ಮಿಕ್ಸ್ ಆಗುತ್ತೆ.
ಹ್ಞೂ. ಹಾಂ ಹಾಂ.
ಇದು 5 ಆಪ್ಷನ್ ಇದೆ ಇದರಲ್ಲಿ, ಈ ಬ್ಲೇಡಲ್ಲಿ. ಇದರಲ್ಲಿ ನೀವು ಯಾವುದೇ ವೆಜಿಟೇಬಲ್ ಹಾಕಿ
ಹ್ಞೂ ಹ್ಞೂ
ಕಟ್ ಆಗುತ್ತೆ. ನೀವು ಕಾಯಿ ಎಲ್ಲ ಹಾಕಿ ಚಟ್ನಿನೂ ಮಾಡ್ಬೋದು.
ಹ್ಞೂ ಹ್ಞೂ
ಬೈ ಚಾನ್ಸ್ ಮಿಕ್ಸಿ ಪ್ರಾಬ್ಲಮ್ ಆಯ್ತು, ಇಲ್ಲ ಪವರ್ ಐತೆ, ಇನ್ಸ್ಟೆಂಟಾಗಿ ನೀವು ಚಟ್ನಿ ಮಾಡ್ಬೋದು.
ಹ್ಞೂ ಹ್ಞೂ. ಓಕೆ.
ಇದು 6 ಬ್ಲೇಡ್, ಅದು 4 ಬ್ಲೇಡ್. ಇದು 250, ಅದು 200.
ಎಷ್ಟು ಅದರದ್ದು ಕಾಸ್ಟು? ಓಕೆ.
ಇದು 2 in 1 ಬರುತ್ತೆ, ಎರಡು ಬರುತ್ತೆ.
ಹ್ಞೂ ಹ್ಞೂ.
ಇದು ಇಷ್ಟೇ ಬರುತ್ತೆ.
ಓಕೆ.
ಎರಡು ಪೀಸ್ ಮಾಡಿ
ಹ್ಞೂ
ನೀವು ಎಷ್ಟು ಪ್ರೆಸ್ ಮಾಡ್ತೀರೋ ಅಷ್ಟು ಚಿಕ್ಕದಾಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ. ಚಿಕ್ಕದಾಗಿ
ಮತ್ತು ಬೀಟ್ರೋಟ್ ಈ ಥರ ಇದ್ದರೆ 4 ಪೀಸ್ ಮಾಡಿ, ಇದು ದಪ್ಪ ಇರುತ್ತೆ, ಒಳಗಡೆ ಹೋಗೋದು.
ಹ್ಞೂ.
4 ಫೋಲ್ಡ್ ಮಾಡಿ.
ಬಂಧುಗಳೇ, ಶಿವಪಾಡಿ ವೈಭವದ ಎರಡನೆಯ ದಿನದ ಮೊದಲ ಸಭಾ ಕಾರ್ಯಕ್ರಮ ಇನ್ನೇನು. ಗಣ್ಯರು ವೇದಿಕೆ ಕಡೆ ಹೆಜ್ಜೆ ಹಾಕುವ ಹೊತ್ತು ನಿಮ್ಮ ಪ್ರೀತಿಯ ಚಪ್ಪಾಳೆ ಜೊತೆಯಾದರೆ ಕಾರ್ಯಕ್ರಮದ ಚೆಲುವು.
ಇದೆ ನೋಡಿ, ಅಗಸೆ ಬೀಜ ಇದೆ, ರೋಸ್ಟೆಡ್ ಸ್ಟೀಮಲ್ಲೇ ಹುರಿದಿರೋ ಅಗಸೆ ಬೀಜ ಇದೆ ನೋಡಿ. ಬೇಡವಾಗಿರೋ ಕೊಲೆಸ್ಟ್ರಾಲ್ 2 ಡೇಸಲ್ಲೇ ರಿಮೂವ್ ಮಾಡುತ್ತೆ. ಗ್ಯಾಸ್ ಟ್ರಬಲ್ ಆಗಲ್ಲ, ಮೇನಾಗಿ ಎದೆ ಚುಚ್ಚೋದು, ಬೆನ್ನು ಚುಚ್ಚೋದು ಅದೇ ಆಗಲ್ಲ. ವೆಯ್ಟ್ ಲಾಸ್ ಕೂಡ ಮಾಡುತ್ತೆ. ತುಂಬ ಒಳ್ಳೇದು ನೋಡಿ ಸರ್.
ಶ್ರೀಯುತ ನಾಗರಾಜ್ ಕತ್ಲೆ ಸರ್ ವೇದಿಕೆಗೆ ಬರಬೇಕು.
ಹೇರ್ ಫಾಲ್ ಕೂಡ ಆಗಲ್ಲ, ಕಣ್ಣಿನ ಪೊರೆಗಳು ಅದು ವೀಕ್ ಆಗಲ್ಲ, ತುಂಬ ಒಳ್ಳೇದು ನೋಡಿ. ಇದು ಸ್ಟೀಮಲ್ಲೇ ಹುರಿದಿರೋದು. ಅಂಬಿ ಅರಿಶಿನ, ಗುಗ್ಗಳ ಮತ್ತು ಬ್ಲ್ಯಾಕ್ ಸಾಲ್ಟನ್ನು ಹಾಕಿ ಹುರಿದಿರ್ತೀವಿ. ನೀವು ಮನೇಲಿ ತೊಗೊಂಡೋಗಿ ಅಗಸೆ ಬೀಜ ಯೂಸ್ ಮಾಡ್ತಾರಲ್ಲ, ಅದು ಸೀದೋಗ್ಬಿಡ್ತದೆ ಹುರಿದ್ರೆ. ಬಟ್ ಇದು ಸ್ಟೀಮಲ್ಲೇ ಹುರಿದಿರೋದು, ತುಂಬ ಯೂಸ್ಫುಲ್ ಇದೆ.
ಬಂಧುಗಳೇ, ನಿಮ್ಮ ಪ್ರೀತಿಯ ಚಪ್ಪಾಳೆಯ ಮೂಲಕ ಅತಿಥಿ ಅಭ್ಯಾಗತರು ಈಗಾಗಲೇ ವೇದಿಕೆಯ
ಇದು ರಾಗಿ ಪಾಪಡೆ ಅಂತ ಸರ್, ಪ್ಯೂರ್ ರಾಗಿ ಹಿಟ್ಟಿಂದ ಮಾಡಿರೋದು. ಅಕ್ಕಿ ಗೋಧಿ ಮಿಕ್ಸ್
ಹ್ಮ್
ಆಸನವನ್ನು ಸ್ವೀಕಾರ ಮಾಡಿದ.
ಏನಿಲ್ಲ, ಗೋಧಿ ಮಿಕ್ಸ್ ಇರಲ್ಲ ಮೇಡಮ್, ಪ್ಯೂರ್ ರಾಗಿ ಹಿಟ್ಟಿಂದ ಮಾಡಿರೋದು.
ಸೃಷ್ಟಿ ವಿನಾಶನಂ ಶಕ್ತಿಭೂತ ಸನಾತನೇ ಗುಣಶಯ ಗುಣಮಯ ನಾರಾಯಣೇ ನಮಸ್ತುತೆ.
ತುಂಬ ಒಳ್ಳೇದು, ಪ್ಯೂರ್ ರಾಗಿ ಹಿಟ್ಟಿಂದ ಮಾಡೋದು.
ಟೇಸ್ಟ್ ಆತ.
ಚಿಕ್ಕ ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ಗೆಲ್ಲ ಪಾನಿಪುರಿ ಅದೆಲ್ಲ ಕೊಡೋದಕ್ಕಿಂತ ಬೆಟರ್ ನಿಮಗೆ ಸರ್.
ಅಖಂಡ ಆರ್ಯವೃತ್ತದ ಗುರು ಪರಂಪರೆಗೆ ಭಕ್ತಿಯಿಂದ ಪಡಮಟ್ಟು ಕ್ಷೇತ್ರ ಸಾನ್ನಿಧ್ಯದ ಆರಾಧ್ಯ ಶಕ್ತಿಗಳಿಗೆ ವಂದಿಸಿಕೊಂಡು ಸಮಾರಂಭದಲ್ಲಿ ಪಾಲ್ಗೊಳ್ಳುತ್ತಿರುವ ಸಜ್ಜನ ಸಂದೋಹಕ್ಕೆ ಪ್ರೀತಿದ್ದೇನೆ.
ಚಿಕ್ಕ ಮಕ್ಕಳಿಗೆಲ್ಲ ಊಟ ಚೆನ್ನಾಗಿ ಮಾಡ್ತಾರೆ. ರಾಗಿ ಪಾಪಡೆ 100 ರೂಪಾಯಿಗೆ 3 ಪ್ಯಾಕೆಟ್ ಬರುತ್ತೆ, 300 ಗ್ರಾಮ್ ಬರುತ್ತೆ.
ಬಂಧುಗಳೇ, ಭಾವನಾತ್ಮಕವಾದ ಈ ಪ್ರಪಂಚದಲ್ಲಿ ಪ್ರತಿಯೊಂದನ್ನು ಕೂಡ ಭಗವಂತನ ಸೇವೆ ಎಂದು ಭಾವಿಸಿದವರು ನಾವು.
ತುಂಬ ಒಳ್ಳೆ. ಹಾಂ, ಫ್ರೈ ಮಾಡಿರೋದು, ಇದನ್ನೇ ಫ್ರೈ ಮಾಡಿರೋದು.
ಆದ್ದರಿಂದಲೇ ನಮ್ಮ ಸಂಕಲ್ಪಗಳು ಸತ್ಯವಾಗಬೇಕಿದ್ದರೆ ಸತ್ಯ ಸಂಕಲ್ಪನಾದ ಭಗವಂತನ ಕಾರುಣ್ಯ ಬೇಕು ಎಂದು ನಂಬಿದವರು.
ಪಾರಿಜಾತ ಸಮಸ್ತ ಕಲ್ಯಾಣ ಗುಣಾಭಿರಾಮ
ಕಡೆ
ನಿರಂತರ ನಿರಂತರ ರಾಮ.
ಹೋಯತ್ತೆ ಪ್ಲಾಸ್ಟಿಕ್ ಅಜಯ.
ಹೇಳ್ತಾರಲ್ಲ, ಸರೋವರದಲ್ಲಿ ಕಮಲದ ಹೂವು.
ಪಾಠದ ಸಮಿತಿ ಇವರು ಆಯೋಜಿಸಿದಂತಹ ನಮ್ಮ ಇನ್ನೋರ್ವ ಅತಿಥಿ ಮತ್ತು ಕೆವಿಕೆ ಬ್ರಹ್ಮಾವರ ಇವರಿಗೆ ಹೃದಯಪೂರ್ವಕ ಸ್ವಾಗತ.
ಹಂಗಾಡ್ತಿ
ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಮತ್ತು ಕೆವಿಕೆ ಬ್ರಹ್ಮಾವರ ಇವರು ಸಹ ವೇದಿಕೆಯ ಮೇಲೆ.
ಕಡೆ ಫೇಮಸ್.
ಇನ್ನೋರ್ವ ಅತಿಥಿ ವಿಜ್ಞಾನಿಗಳು, ಪುಷ್ಪಕೃಷಿ ತೋಟಗಾರಿಕಾ ವಿಶ್ವವಿದ್ಯಾಲಯ ಬಾಗಲಕೋಟೆ, ಡಾಕ್ಟರ್ ಎಸ್ ನಟರಾಜ್ ಇವರು ಸಹ ನಮ್ಮ ವೇದಿಕೆಯಲ್ಲಿದ್ದಾರೆ. ಇವರಿಗೆ ಪ್ರೀತಿಪೂರ್ವಕ ಸ್ವಾಗತ. ಇವರಿಗೂ ಹೃತ್ಪೂರ್ವಕ ಸ್ವಾಗತ.
ಹಾಗೆಯೇ ಬಂದಿರುವ ಎಲ್ಲ ಸಜ್ಜನ ಸಂದೋಹಗಳನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ಳುತ್ತೇವೆ. ಮಾಧ್ಯಮ ಮಿತ್ರರು ತಮಗೂ ಕೂಡ ಪ್ರೀತಿಯ ಸ್ವಾಗತ.
ಕೋರಿಕೊಳ್ಳುತ್ತೇವೆ. ಬಂಧುಗಳೇ, ಮುಂದಿನ ಹೆಜ್ಜೆಯಾಗಿ ದೇವರ ಆಶೀರ್ವಾದವು, ಹಿರಿಯರ ಅನುಗ್ರಹವು, ಸಜ್ಜನರ ಶುಭಾಶಯವು ಬೆಳಕಾಗಬೇಕು ಅನ್ನುವ ಸದಾಶಯದೊಂದಿಗೆ ದೀಪ ಪ್ರಜ್ವಲನದ ಮೂಲಕ ಸಭೆಯನ್ನ ಉದ್ಘಾಟಿಸೋಣ. ಇಂದಿನ ಈ ಸಭಾಧ್ಯಕ್ಷತೆಯನ್ನ ವಹಿಸಿರುವವರು ಹಾಗೂ ವೇದಿಕೆ
ನಮಸ್ತೆ ಸರ್, ನಮ್ಮ
ನಮಸ್ಕಾರ.
ಶಾಮಕ್ಕೆ
ಚಾನಲಲ್ಲಿ ಫಸ್ಟ್ ಟೈಮ್ ನೀವಿದ್ದೀರಿ, ನಮ್ಮ ಉಡುಪಿಯಲ್ಲಿ ನೀವಿದ್ದೀರಿ.
ಶಾಮಕ್ಕೆ
ಅದರಿಂದ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಒಂದು ಜಸ್ಟ್ ಒಂದು ಬ್ರೀಫ್ ಆಗಿ ಇವತ್ತು ಏನೆಲ್ಲ ಪ್ರಾಡಕ್ಟ್ ಇಲ್ಲಿದೆ ಅದ್ರದ್ದು ಬಗ್ಗೆ.
ನಮ್ಮದು ಮೈನಾಗಿ ಉಪ್ಪಿನಕಾಯಿಗಳು, ಮಾವಿನಕಾಯಿ ಉಪ್ಪಿನಕಾಯಿ ಇರ್ಬೋದು, ನೆಲ್ಲಿಕಾಯಿ, ಅಂಬಟೆ, ಲಿಂಬೆ ಹುಳಿ ಎಲೆ,
ಹ್ಞೂ
ಚಂದ್ರಶೇಖರ ಪೂಜಾರಿ,
ಎರಡು ರೀತಿಯ ಉಪ್ಪಿನಕಾಯಿಗಳಿದೆ. ಹಾಗೆ ಸಾಂಬಾರು ಹುಡಿ, ಸಾರಿನ ಹುಡಿ, ಕಷಾಯದ ಹುಡಿ, ಚಟ್ನಿ ಪುಡಿ, ಪುಳಿಯೋಗರೆ ಪುಡಿ ಆ ಥರ.
ಪ್ರೇಮಾನಂದ್ ಕುಮಾರ್,
ಮತ್ತು ಹಲ್ವಗಳು ಕೆಲವು, ಬಾಳೆಹಣ್ಣು ಮತ್ತು ಈ ಥರದ್ದು ಪೈನಾಪಲ್, ಪಪ್ಪಾಯ ಎಲ್ಲ ಮಿಕ್ಸ್ ಹಾಕಿ ಸಂಪನ್ನ ಅಂತ ಹೇಳಿಕೊಂಡು ಕುಂಬಳಕಾಯಿ ಕಾಶಿ ಹಲ್ವ ಎಲ್ಲ ಆ ರೀತಿಯಾಗಿ ಬೇರೆ ಬೇರೆ ರೀತಿಯ ಹಲ್ವಗಳು ಕೆಲವಿದೆ.
ಲಕ್ಷ್ಮೀ you Poojary. ಬಂಧುಗಳೇ, ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ
ಮತ್ತು ಹಪ್ಪಳ, ಸೆಂಡಿಗೆ, ಹೀಗೆ ಒಣಗಿಸುವಂತಹ ಕೆಲವು ಐಟಮ್ಗಳು, ನೆಲ್ಲಿ ಹಿಂಡಿ ಅಂತ ಹೇಳುವುದು, ಸಂಡಿಗೆ, ಈರುಳ್ಳಿ ಸಂಡಿಗೆ, ಹೀಗೆಲ್ಲ.
ಇವರನ್ನ ಗೌರವಿಸಲಿಕ್ಕೆ ನಾವು ಹೆಮ್ಮೆ ಪಡುತ್ತೇವೆ.
ಮತ್ತು ನಮ್ಮದು ಕೆಲವು ಜೇನು ಇರ್ಬೋದು, ಮತ್ತು ತೆಂಗಿನ ಎಣ್ಣೆಯಲ್ಲಿ ಹುರಿದಂತಹ ಚಿಪ್ಸ್, ಖಾರಗಡ್ಡಿ, ಮಿಕ್ಸ್ಚರು, ಮುರುಕು, ಈ ಥರ ಚಕ್ಕುಲಿ, ಈ ಥರದ್ದು ಬೇರೆ
ವೇದಿಕೆಯಲ್ಲಿರುವ ಅಧ್ಯಕ್ಷರು ಹಾಗೂ
ಸರ್, ನಾನು ನಿಮ್ಮ ಹತ್ರ ಒಂದು ತೆಂಗಿನಕಾಯಲ್ಲಿ ಹುರಿತೀರಲ್ಲ, ಅದರಿಂದ ಅದು ಎಷ್ಟು ದಿನ ಇಡ್ಬೋದು?
ಬೇರೆ.
ಯಾಕೆಂದರೆ ತೆಂಗಿನಕಾಯಿ ಹುರಿದ್ರೆ ಹೇಳ್ತಾರೆ ಅದು ಬೇಗ ಹಾಳಾಗ್ತದೆ ಅಂತ ಹೇಳ್ತಾರೆ.
ಹೌದು, ಒಂದು 10-14 ದಿವಸಗಳವರೆಗೆ ಇಡ್ಬೋದು.
10-14. ಓಕೆ
ಅದರ ಮೊದಲು ಮುಗಿಸಬೇಕು. ಹಾಗೆ ಚಿಕ್ಕ ಚಿಕ್ಕ 200 ಗ್ರಾಮ್ಸಿನ ಪ್ಯಾಕೆಟ್ಗಳನ್ನೇ ಮಾಡ್ತೇವೆ. ಒಂದು ಸಲ 2 ದಿವಸ 3 ದಿವಸದಲ್ಲಿ ಮುಗಿಯುವ ರೀತಿಯಲ್ಲಿ ಇರ್ತದೆ ತೆಕ್ಕೊಂಡ್ರೆ.
ಓಕೆ ಓಕೆ ಓಕೆ.
ಹಾಗೆ
ನಿಮ್ಮದು ಮೇಯ್ನ್ ಶಾಪ್ ಎಲ್ಲಿ ಇರೋದು ಸರ್?
ನಮ್ಮದು ಕಾಸರಗೋಡಲ್ಲಿ ಸೀತಾಂಗೋಳಿ ಅಂತೇಳಿದೆ.
ವೇದಿಕೆಯಲ್ಲಿರುವ ಅಧ್ಯಕ್ಷರು ಹಾಗೂ ಎಲ್ಲ ರೀತಿಯ ಬ್ಯಾಂಕ್ಗಳು ಕಾರ್ಯಕ್ರಮವನ್ನು
ಹಾಂ, ಕಾಸರಗೋಡು.
ಶಿಕಾರಿ ಖಂಡದಲ್ಲಿ ನಮ್ಮ ಶಾಪ್ ಇದೆ.
ನಡೆಸಿಕೊಡಬೇಕು. ಅಲ್ಲಿ ಸನ್ಮಾನ ನಡೀತಿರುವ ಹಾಗೆ
ಸೀತಾಂಗೋಳಿಯಿಂದ ಸರಿಯಾಗಿ 1 ಕಿಲೋಮೀಟರ್ ದೂರದಲ್ಲಿ ನಮ್ಮ ಶಾಪ್ ಇರೋದು.
ಓಕೆ
ನಮ್ಮ ಹಾಗೆ ನಮ್ಮ ಕೂಡ ಅಲ್ಲಿಯೇ ಮಾಡ್ತೇವೆ.
ಸನ್ಮಾನಿತರ ಪರಿಚಯವನ್ನು ಮಾಡಲಿಕ್ಕಿದ್ದಾರೆ ರಾಧಾಕೃಷ್ಣ ಸಾಮಂತ್ ಹಾಗೂ ದೇವರಾಜ್ ಪ್ರಭು ಸರ್.
ಓಕೆ. ಶಾಪ್ ಇದೆ, ನಾನು ನಿಮ್ಮದು ಈ ವಿಡಿಯೋ ನೋಡಿದ್ದೆ, ನಿಮ್ಮದು ತಮ್ಮಂದು ಕೂಡ.
ಹಾಂ,
ಅದಕ್ಕೆ ನಾನು ಹೇಳ್ತೀನಿ, ನೀವು ಉಡುಪಿಗೆ ಬಂದಿದ್ದೀರಿ, ಅದ ನಂತರ ಉಡುಪಿಯಲ್ಲಿ ಬಂದು ನಿಮ್ಮನ್ನೊಂದು ಮೀಟ್ ಆಗದಿದ್ದರೆ ಅದು ಸರಿಯಲ್ಲ.
ಶ್ರೀಕಾಂತ್ ಆಚಾರ್ಯ ಶಿವಪಾಡಿ. ತಂದೆಯ ಹೆಸರು ವಾಸುದೇವಾಚಾರ್ಯ, ತಾಯಿಯ ಹೆಸರು ಸುಮಿತ್ರಾಚಾರ್ಯ.
ನಾನು ಸಣ್ಣದೊಂದು ಯೂಟ್ಯೂಬರ್, ಅದರಿಂದ ನಿಮ್ಮನ್ನೊಂದು ಮೀಟ್ ಆಗುವ ಅಂತೇಳಿ.
ಹಿರಿಯ ಕಡೆ ಕೃಷಿ ಮಾಡುವುದರೊಂದಿಗೆ
ಅದು
ನನ್ನ ಎಲ್ಲ ಫ್ಯಾಮಿಲಿಯವರು, ನನ್ನ ಅಮ್ಮ ತುಂಬ ನಿಮ್ಮ ಚಾನಲ್ ಫಾಲೋ ಮಾಡುವವರು, ತುಂಬ ಕುಕ್ಕಿಂಗ್ ಎಲ್ಲ ನಿಮ್ಮದು ನೋಡಿ.
ಆಯಕಟ್ಟೆಯಲ್ಲಿ ಉತ್ಪಾದನೆಯನ್ನು ಕೂಡ ಮಾಡ್ತಾರೆ. ಅಲ್ಲದೆ ಹಲವಾರು ತರಕಾರಿಗಳನ್ನು ಕೂಡ ಇವರು ಬೆಳೆಸ್ತಾರೆ.
ಯಾಕೆಂತೇಳಿ ನಮ್ಮದು ನಾವು ಹೇಳಿದಲ್ಲ ಶರ್ಮನ, ನಾವು ಅಲ್ಲಿರುವಾಗ ಬ್ರಾಹ್ಮಿನ್ಸಿದು ಫುಡ್ಡು ಊಟ ಮಾಡೋದಂದರೆ ತುಂಬ ಇಷ್ಟ. ನಿಮ್ಮ ಚಾನಲನ್ನು ಫಾಲೋ ಮಾಡ್ತಾ ಇದ್ದೇವೆ, ತುಂಬ ಚೆನ್ನಾಗಿದೆ.
ಮಟ್ಟಿ ಕುಂಬಳ, ಕಲ್ಲಂಗಡಿ, ಸೌತೆ ಹಾಗೂ ಕಪ್ಪು ಹೆಸರು, ಮುಳ್ಳು ಸೌತೆ, ಹೀರೆಕಾಯಿ ಹಾಗೂ
ಹಾಗೆ okay sir, all the best. Yeah.
ನಮಸ್ತೆ ಮೇಡಮ್.
ಕುಂಬಳಕಾಯಿ, ಬೂದು ಕುಂಬಳ ಅಲ್ಲದೆ ಬೇರೆಯವರ ಜಾಗದಲ್ಲಿ ಕೂಡ ತರಕಾರಿಗಳನ್ನು ಬೆಳೆಸುವುದು ಇವರ ಹವ್ಯಾಸವಾಗಿದೆ.
ಶ್ರೀಮತಿ ಗೀತಾ ಆರ್ ಪೂಜಾರಿ. ತಂದೆ ನಾರಾಯಣ್ ಪೂಜಾರಿ, ತಾಯಿ ಜಲಜಾ ಪೂಜಾರಿ. ಬಾಳೆ, ಹೈನುಗಾರಿಕೆ ಹಾಗೂ ಕೋಳಿ ಸಾಕಣೆಯನ್ನು ಕೂಡ ಮಾಡುತ್ತಾರೆ.
K Shyama Amparu.
ಯಾಕೆ ಜನರಲ್ಲಿ ಬರಲಿಲ್ಲ ಎಂಬುದು ಅತ್ಯಂತ ವಿಷಾದದ ಸಂಗತಿಯಾಗಿದೆ. ಇಲ್ಲಿ ಪ್ರಾಯಶಃ ಎದುರು ಕುಳಿತವರಿಗಿಂತ ವೇದಿಕೆಯ ಮೇಲೆ ಇರುವಂತಹ ಸಂಖ್ಯೆಯೇ ಹೆಚ್ಚು ಕಾಣ್ತಾ ಇದೆ. ಯಾರಿಗೆ ಮಾತಾಡೋದು, ಏನು ಮಾತಾಡೋದು ನನಗೆ ಅರ್ಥ ಆಗೋದಿಲ್ಲ. ಅಂತೂ ನಾನು ಇಲ್ಲಿ ಬಂದಿದ್ದೇನೆ, ನನ್ನ ಹೆಸರು ಹೇಳಿದ್ದಾರೆ. ಒಂದೆರಡು ವಿಚಾರಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾರಸಿ ತೋಟದ ಮಹತ್ವ ಅಥವಾ ತಾರಸಿ ತೋಟದಲ್ಲಿ ನನ್ನ ಅನುಭವ, ಇದರ ಬಗ್ಗೆ ಒಂದೆರಡು ಮಾತುಗಳು. ತಾರಸಿ ತೋಟ ಅಂದ್ರೆ ಗೊತ್ತು ನಿಮಗೆ, ತಾರಸಿ ಮೇಲೆ ಬೆಳೆಯುವಂತಹ ತೋಟ. ಬೇಕಾದಂಥ ಬೆಳೆಗಳನ್ನು ಭೂಮಿಯಲ್ಲಿ ಬೆಳೆಸಬಹುದಾಗಿತ್ತು. ಆದರೆ ನಗರವಾಸಿಗಳಲ್ಲಿ ಈ ಒಂದು ಸೌಲಭ್ಯ ಇರುವುದಿಲ್ಲ. ಅವರಿಗೆ ಸಿಗುವಂತಹ ಭೂಮಿಯು ತೀರಾ ಸಮೀಪ.
ನಮಸ್ತೆ ಸರ್.
ನಮಸ್ತೆ.
ನಾನು ನಿಮ್ಮ ವಿಡಿಯೋ ನೋಡಿದ್ದೇನೆ ತುಂಬ, ಕಲ್ಲಂಗಡಿ ಹಣ್ಣಿದು. ನಿಮ್ಮ ಶಾಪಿಗೆ ಬರಬೇಕಂತ ಇದ್ದೆ, ಆದರೆ ದೇವರ ದಯೆಯಿಂದ ಇವತ್ತು ಇಲ್ಲಿ ನಾವು ಶಿವಪಾಡಿಯಲ್ಲಿ ಮೀಟ್ ಆಗಿದೆ. ಸರ್ ಹೇಳಿ ಸರ್, ನಿಮ್ಮ ಕಲ್ಲಂಗಡಿ ಹಣ್ಣಿನ ವಿಶೇಷತೆ.
ನಾವು ತುಂಬ ವರ್ಷದಿಂದ ಕಲ್ಲಂಗಡಿ ಬೆಳೀತಿತ್ತು. ಮುಂಚೆ ಎಲ್ಲ ನಾವು ಕೆಂಪು ಕಲರ್ದು ಮಾತ್ರ ಬೆಳೀತಿದ್ದದ್ದು.
ಓಕೆ
ಇವಾಗ 2 ವರ್ಷದಿಂದ ಹೊರಗಡೆ ಹಸಿರು, ಒಳಗಡೆ ಹಳದಿ ಕಲ್ಲಂಗಡಿ. ಆ ನಂತರ ಹೊರಗಡೆ ಹಳದಿ, ಒಳಗಡೆ ಕೆಂಪು.
ಓಕೆ
ಈಗ ಹೊಸದಾಗಿ ಹೊರಗಡೆ ಹಸಿರು ರೌಂಡ್ ಕಾಯಿ ಆರೆಂಜ್ ಕಲ್ಲಂಗಡಿ, ಇದು ಕೇಸರಿ ಕಲ್ಲಂಗಡಿ ಬೆಳೆದಿದ್ದೇವೆ.
ಓಕೆ
ತುಂಬ ಡಿಮಾಂಡ್ ಇದೆ ಇಲ್ಲಿ. ಕೃಷಿ ಮೇಳಕ್ಕೂ ತುಂಬ ಜನ ಬಂದು ಖರೀದಿ ಮಾಡ್ತಿದ್ದಾರೆ.
ಓಕೆ.
ತುಂಬ ಚೆನ್ನಾಗಿದೆ, ರುಚಿಯೂ ಇದೆ.
ಸರ್, ಇದು ಸೀಡ್ ನಮ್ಮದು ಇಂಡಿಯಾದ ಅಥವಾ?
ಇಂಡಿಯಾದಲ್ಲ ಇದು, ತೈವಾನ್. ಒಂದು ಸೀಡ್ಸ್ ಕೂಡ ಇದರದ್ದು ಇಲ್ಲಿ ಮ್ಯಾನುಫ್ಯಾಕ್ಚರ್ ಯಾವ ಕಂಪನಿಯೂ ಮಾಡೋದಿಲ್ಲ.
ಓಕೆ.
ಬೇರೆ ಬೇರೆ ಕಂಪನಿಯವರು ಇದನ್ನು ತರಿಸಿ ಕೊಡ್ತಾರೆ. ಅದು ತೈವಾನಿಂದಲೇ ಸೀಡ್ಸ್ ರೆಡಿಯಾಗಿ ಬರುವುದು ಇಲ್ಲಿ.
ಹಾಂ, ಓಕೆ. ನೀವು ಸೀಡ್ಸ್ ಏನಾದರೂ ಸೇಲ್ ಮಾಡ್ತೀರಾ?
ನಾವು ಸೀಡ್ಸ್ ಇಲ್ಲ, ಸೇಲ್ಸ್ ಮಾಡೋದಿಲ್ಲ.
ಸೇಲ್ ಮಾಡೋದಿಲ್ಲ. ಓಕೆ ಓಕೆ.
ಅವ್ರಿಗೆ ಬೇಕಿದ್ರೆ ಯಾರಿಗೂ ನಾವು ನಂಬರ್ ಕೊಡ್ತೇವೆ, ಅಲ್ಲಿಂದ ತರ್ಬೋದು ಅವ್ರು.
ಅಲ್ಲಿಂದ ತರಿಸಿಕೊಳ್ಳಿ.
ಹೌದೌದು.
ಓಕೆ. ಹಲಸಿನ ಹಣ್ಣು ಕೂಡ?
ತುಮಕೂರು ಮತ್ತು ತಮಿಳುನಾಡಿನ ಪಂಡ್ರುಟ್ಟಿ ಎರಡು ಕಡೆದಿದೆ.
ಹೌದಾ?
ತಮಿಳುನಾಡಿನ ಪಂಡ್ರುಟ್ಟಿ ರೌಂಡ್ ಕಾಯಿ, ಇದು ತುಮಕೂರಿದು ಸಿದ್ದು ಹಲಸು ಅಂತ ಬೇರೆ ಬೇರೆ ಬರ್ತದೆ.
ಓಕೆ
ಇವಾಗ ರೆಡ್ ಕಡಿಮೆ, ಎಲ್ಲ ಮತ್ತು ಎಲ್ಲ ಕಲರ್ ಹಸಿರು ಅಲ್ಲ, ಬಿಳಿ ಮತ್ತೆ ಸ್ವಲ್ಪ ಲೈಟ್ ಎಲ್ಲೋ ಎಲ್ಲ ಇದೆ ಅಷ್ಟೇ.
ಓಕೆ. ಕಲ್ಲಂಗಡಿ ಹಣ್ಣಿದು ರೇಟ್ ಹೇಗೆ?
ಎಲ್ಲ ಕಲ್ಲಂಗಡಿ ಮತ್ತೆ ಪಿಂಕ್ ಮತ್ತೆ ಆರೆಂಜಿಗೆ 40 ರೂಪಾಯಿ ಕಿಲೋ, ಇದು ಆರ್ಡಿನರಿ 25 ರೂಪಾಯಿ ಕಿಲೋ.
25.
ಹೌದು, ಮಾಮೂಲಿ.
ಹೌದು, ಈಗ ಸೆಕೆಗಾಲದಲ್ಲಿ ತುಂಬ ಯೂಸ್ ಆಗುವ ಕಲ್ಲಂಗಡಿ ಹಣ್ಣು ಅದರಿಂದ.
ಹೌದು ಹೌದು ಹೌದು.
Okay sir, thank you, thank you sir.
Okay, thanks. Okay, ನಮಸ್ತೆ ನಮಸ್ತೆ.
ಹಾಂ, ವೈ ಹೊಲ್ಡುವೆ ಹೇಗೆ ते ಪಿಂಕ್ ಕಸ ಬಡ.
ಬೇಕಾ?
ಇದು ಇವತ್ತಿದು ಶಿವಪಾಡಿ ವೈಭವದ್ದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.